ಇದಕ್ಕೆ ಇದಕ್ಕೆ ಕುಂತಿದೆ, ಹೋಗಿ ಕಿಟ್ ಮಾಡೋಗು.
ಅಯ್ಯೋ ಹೋಗಿ ಮರೆ, ಯಾವ ಹಿಟ್ಟು ಬೇಡ ಸೊಪ್ಪು ಬೇಡ ಕತೆ, ನನ್ನ ಮುಗಿಲು ಇಲ್ದಂಗೆ ಆಗೋಯ್ತಲ್ಲ.
ಏನು ನಿನ್ನ ಮಗ, ಏನು ಎಳೆ ಮಗ, ಎದ್ದಿ ಅದೇನು ಬಂಗಾರ ನೋಡೋಕೆ ಹೋಗಿ ಸರಿಯಾಗಿ ಹೇಳ್ತಾರಿವೆ.
ಹಂಗಲ್ಲ ಕಣ್ಮರೆಯ, ದರ್ದ್ರ ಮುಂಡೆ ಮಕ್ಕಳು ನನ್ನ ಮಗಗೆ ಎತ್ತ ಮೋಸ ಮಾಡಿಬಿಟ್ರು. ಮುಂಡೆ ದರ್ದ್ರ ಮುಂಡೆ ನನ್ನ ಮಗನ ತಲೆಗೆಡ್ಸಿ ಇವತ್ತು ನಮ್ಮ ಮನೆ ಕತ್ಲೆ ಮಾಡ್ಬಿಟ್ಟಲ್ಲ ಮರೆಯ. ಆ ಸೊಸಿಲನ್ ಕೈ ಕಾಲು ಸೇದೋಗ ಅವಳಿಗೆ ಬರ್ಬಾರ್ ಬಂದು ಹೋಗ.
ಯಾಕವ್ವ ನಿನ್ನ ಮಗನೇನು ಓದ್ಕೊ ಹೋಗಿದ್ಲಾ? ಬಟ್ಟೆ ಇದೆ ಅವ್ನು ಕಲ್ತಿರೋ ಬುದ್ಧಿಗೆ ಸರಿಯಾಗೈತೆ ಕಣ್ ಹೋಗು. ಅವಳು ಸರಿಯಿಲ್ಲ ಅವನು ಸರಿಯಿಲ್ಲ, ಅವ್ರನ್ನ ಯಾಕೆ ಹೊಟ್ಟೆ ಉರ್ಕೋಬೇಕು? ಹೊಟ್ಟೆ ಉರ್ಕೊಂಡು ನಮಗೆ ಆರು ತಿಂಗಳು ಆಯ್ಸ್ ಕಮ್ಮಿ ಆಗೋದು. ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿಯೇ, ಅವ್ರ ಸುದ್ದಿ ನಮ್ಗೆ ಯಾಕೆ?
ಹಂಗನ್ಬೇಡ ಕಣ್ಮರೆಯ, ಹಂಗನ್ಬೇಡ. ನನ್ನ ಮಗನ ಯಾಕೋ ಕಣೆ ಭಾಳ ಕನ್ಸಲೆಲ್ಲ ಕಣ್ಣಲ್ಲಿ ಕಟ್ತಂಗೆ ಇದ್ದ. ನಿದ್ದೆ ಮಾಡಲಿಲ್ಲ, ಬೆಳಗಾನ ಎಚ್ಚರ ಆಗ್ಬಿಡ್ತು, ನಿದ್ದೆ ಬರ್ಲಿಲ್ಲ ಕಣ್ಮರೆಯ, ನಿದ್ದೆ ಬರ್ಲಿಲ್ಲ.
ಹ್ಞೂ ನಿದ್ದೆ ಬರೋಲ್ಲ ನಿದ್ದೆ ನಿನಗೆ, ಸುಮ್ಮನೆ ಇರೋದು ಕಲಿ ನೀನು. ಅವ್ನು ಯಾಕೆ ನೆನ್ಸ್ಕೊಂಡು ಹೇಳಿವ ಪಟೇಲಪ್ಪರು ಊರಿಂದ ಹೊರ್ಗಾಕಿವಿ, ಅವ್ನ ಕುಟ್ಟು ಯಾರು ಮಾತಾಡಂಗಿಲ್ಲ ಮುಟ್ಟಂಗಿಲ್ಲ ಅಂತ.
ಅವ್ರೇನೋ ಹೇಳೋರೆ ಕಣ್ಮರೆಯ, ಅವ್ರು ಹೇಳೋರೆ ನಮ್ಮ ಎತ್ಕೊಂಡು ಕೇಳ್ಬೇಕಲ್ಲ, ನಮ್ಮ ಕಷ್ಟ ಯಾರು ಹೇಳ್ಕೊಳ್ಳೋದ?
ಏನು ನಿನ್ನ ಕಷ್ಟ ಬಂದಿರೋದು, ಏನು ಕಷ್ಟ ಬಂದಿರೋದು ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಯಾವ ಸುದ್ದಿನೂ ಬಿಡ, ಯಾವ ಸವಸು ಬಿಡ.
ಹಂಗಲ್ಲ ಕಣ್ಮರೆಯ, ಇಲ್ಲೇ ಪಕ್ಕದೂರಲ್ಲಿ ಅವನು ಇದ್ದಾನಂತೆ ಕಣ್ಮರೆಯ, ಪಟೇಲಪ್ಪನ ಮನೇಲಿ.
ಯಾರಂಗಂದರು
ಅವತ್ತು ಸಿದ್ಧ ಬಂದಿದ್ದ, ಅವನೇ ಅಂದ ಪಕ್ಕದೂರಲ್ಲಿ ಅವನೇ ಕಣಮ್ಮ ನಿನ್ನ ಮಗ ಅಂತ.
ನೋಡ್ಲೆ, ಆ ಬಡ್ಡೆ ಇದು ಯಾವಾಗ ಅವಳು ಸವಾಸ ಮಾಡ್ಕೊಂಡು ನಮ್ಮ ಮಾನ ಮರ್ಯಾದೆ ಕಳೆದ್ನೋ ಅವತ್ತಿಗೆ ಮುಗೀತು ಸರಿಯಾ? ಯಾವುದೇ ಕಾರಣಕ್ಕೂ ನಮಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ. ಹೇಳಿಲ್ವಾ ಪಟೇಲಪ್ಪ, ಅವ್ರು ಮಾತಾಡಂಗಿಲ್ಲ ಮುಟ್ಟಂಗಿಲ್ಲ, ಅವ್ರು ಸುದ್ದಿಗೆ ಹೋಗಂಗಿಲ್ಲ, ಅವ್ರು ಅದಿಗೆ ಹೋಗಂಗಿಲ್ಲ ಅಂತ. ಎಷ್ಟು ಹೇಳೋರು ಕೇಳಲಿಲ್ಲ ನಮಗೆ ನಮಗೆ ಶಿಕ್ಷೆ ಆಯ್ತದೆ ಗೊತ್ತ ಮೇಲೆ ನಾವೊಂದು ಬಸ್ಬೇಕಾಯ್ತದೆ. ಸುಮ್ಮನೆ ಬಾಯ ಮುಚ್ಕೊಂಡು ಇರೋದು ಕಲಿ ನೀನು, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ.
ಕಣ್ಮರಿಯ, ನಾವು ಎತ್ತಿರೋ ತಪ್ಪು ಓದೋದು ಪಟೇಲಪ್ಪ ಹೇಳ್ಬಿಟ್ಟ ಅಂದ್ಬಿಟ್ಟು ನಾವು ಎತ್ತಿಲ್ವಾ, ಓದ್ತಿಲ್ವಾ, ಸಾಕಿಲ್ವಾ, ಸಲ್ವಿಲ್ವಾ? ಆ ನಡಿಪದ್ದೇವ್ರು ಯಾಕೆ ಕಟ್ಕೊಂಡು ಎಷ್ಟು ಅನ್ವಸತ್ತಿದವು ನಿನಗೆ ಗೊತ್ತು. ಮಕ್ಳು ಆಯ್ಕಿಲ್ಲ ಅನ್ಕೊಂಡು ಎಷ್ಟು ಅನ್ವಸತ್ತಿದವು. ಅಯ್ಯೋ ಮಕ್ಳಿಲ್ವಲ್ಲ, ಎಲ್ಲರೂ ಬಂಜೆ ಬಂಜೆ ಅಂತ ಆಡ್ಕೊತಾರಲ್ಲ ಅಂದ್ಬಿಟ್ಟು ಎಷ್ಟು ದೇವ್ರಿಗೆ ಅರ್ಕೆ ಕಟ್ಕೊಂಡು ಆದ್ಮೇಲೆ ನನ್ನ ಮಗ ಹುಟ್ಟಿರೋದು. ಮರ್ತ್ಬಿಟ್ಟ ನೀನು, ಮರ್ತ್ಬಿಟ್ಟ ಮರಿಯ. ಅವತ್ತು ನಾನು ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಇವತ್ತು ಕಳ್ಳು ಚುರ್ಕಂತದೆ, ಮನೆಯೆಲ್ಲ ಕತ್ಲು ಬಿದ್ದಂಗೆ ಆಗದು ನನ್ನ ಮಗಿಲ್ದ ಅವತ್ತಿಗೆ. ನನ್ನ ಮಗ ಇಲ್ದದ ಮನೇಲಿ ನಾನು ತಾನೇ ಇದ್ದೆ, ಏನು ಮಾಡಬೇಕಾಗಿತ್ತು ಏನು ಮಾಡಬೇಕಾಗಿತ್ತು ಮರೆಯ? ಅವ್ನು ಇಲ್ದೋದ್ ಮನೆ ಕತ್ಲು ಕತ್ಲು ಬಿದ್ದಂಗೆ ಆಗದೆ ಕತ್ತು ಹೋಗು.
ಏನು ಮಾಡಬೇಕು ಅಂತ ಏನು ಮಾಡಬೇಕು ಅಂತ
ಏನು ಮಾಡೋದು? ಬನ್ನಿ ಗುಟ್ನದೋಗಿ ನೋಡ್ಕೊ ಬರೋದೆ, ಅವ್ರಿಗೆ ಏನು ಗೊತ್ತಾದದ್ದು?
ನೋಡಕ್ಕೆ ಹೋದಳ ನೋಡೋಕ್ಕೆ ಏನು ಇವಳ ಮಗ ಕಿರೀಟ ತಂದು ಕೊಟ್ಟು ಹೋಗೋಣಲ್ಲ, ಮಾನ ಮರ್ವಾದಿನ ಹಾಳು ಮಾಡಿಬಿಟ್ಟು ಅದಕ್ಕೆ ಹೋಗ್ಬೇಕು ಇವಳು. ಥೂ, ನಾಚಿಕೆ ಮಾನ ಮರ್ವಾದಿ ಏನಾದ್ರು ಇದ್ದದ್ದು ನಿನಗೆ ಹೋಯ್ತೀನಿ ಅಂತೀಯಲ್ಲ, ಹೋಗ್ಬೇಕಾ ನೀನು? ಹೋಗಿ ಅದೇ ಕೆಲಸ ನೋಡೋಕೆ ಹೋಗಿ ಎದ್ದಿ ಮಾತಾಡಿ ಮಾತಾ ಎಷ್ಟು ಮಟ್ಟಿಗೆ ಹೇಳ್ತಿದ್ದಾಳೋ ಪರವಾಗಿಲ್ಲ, ಹೋಗ್ಬೇಕು ಅವ್ನು ನೋಡೋಕೆ ನಾವು.
ಅದಕ್ಕೆ ಮರಿಯ, ಅದಕ್ಕೆ ಹಂಗೆ ಎದ್ದೋದಿ ನೀನು ಬೈಲಿ ಕುತ್ಕೋ, ಹುಸಿ ಮಾತಾಡಬೇಕು.
ಏನು ಮಾತಾಡಂಗೆ ಹೋಗು ನೀನು ಬಾಯಿ ಮುಚ್ಕೊಂಡು. ಓ, ಇಲ್ಲೋದವ್ರಿಗೆಲ್ಲ ಸುಮ್ಮನೆ ತಲೆ ತಿಂತಾಳೆ ಇಲ್ಲಿ.
ಅಯ್ಯೋ ಬಾಯಲ್ಲಿ ಮುನ್ನಾಕ ನನ್ನ ಕಷ್ಟ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ.
ಓ ಅಮ್ಮ ಏನು ಮಾಡ್ತಿದ್ದಿ?
ಬಾಲಸಿದ್ದ ಏನು ಮಾಡೋದಪ್ಪ, ಬಾ ಕೂತ್ಕೋ. ನೋಡು ನಿಮ್ಮ ಅಯ್ಯ ಹೆಂಗೆ ಆಟ ಮಾಡೋದು. ಸುಮ್ಕಿರಿ ನನ್ನ ಮಕ್ಕಳಿಂದ ಎಲ್ಲ ನಂಗೆ ನೆಮ್ಮದಿ ಇಲ್ಲ ಕಲ್ ಮಗ. ಅವನು ಒಳ್ಳೆ ಬುದ್ಧಿ ಕಲೀನಿಲ್ಲ ಜವ್ರ, ನಮ್ಮ ಅಪ್ಪ ಕ್ವಾಚ ನಾವು ಹೆಂಗಿರ್ಬೇಕು ಅನ್ನೋದು ಒಂಚೂರು ಬುದ್ಧಿ ಕಲಿತಾನೆ. ಇವತ್ತು ನಮ್ಮನ್ನ ಈ ಮಟ್ಟಿಗೆ ನನಗೆ ಈ ಸಂಕಟ ತಂದ್ಬಿಟ್ನಲ್ಲ, ನನ್ನ ಯಾಕ್ಲೆ ಹೊಟ್ಟೆ ಉರ್ಸೋನು ಮುಂಡೆ ಮಗ.
ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರ್ಕೆ ಕಟ್ಕೊಂಡು ಎತ್ಬಿಟ್ಟು ಇವತ್ತು ಯಾವುದಕ್ಕೆ ಪ್ರಯೋಜನಕ್ಕೆ ಬರ್ತಿರಲ್ಲ ಜರ.
ಅಯ್ಯೋ ಆಯಿತು ಸುಮ್ಮನಿರಮ್ಮ, ನೀನು ಏನು ಮಾಡಿ ಏನೋ ಮಾಡಬಾರ್ದಾಗಿತ್ತು ಮಾಡ್ಕೊಬಿಟ್ಟ, ನೀನು ಏನು ಮಾಡಿ ಹೇಳು. ನಿನಗೆ ಒಂದು ಸಿಹಿಯ ಸುದ್ದಿ ಹೇಳೋದನ್ಕ ಬಂದೆ ಕಣಮ್ಮ.
ಏನಪ್ಪ ಏನು?
ಅಮ್ಮ ಮತ್ತೆ ಜಾವ್ರ ನೆಡ್ತಿ ಎತ್ತವಳೆ ಕಣಮ್ಮ.
ಯಾವ ಜಾಬ್ ಇರ್ತಿಲ್ಲ?
ಸುಶೀಲ ಎತ್ತವಳೆ ಗಂಡು ಮಗಿನ.
ಆ ಗಂಡು ಮಗ ಆಗಿದದ್ಲ ಮಗ ಸಿದ್ದ, ಹಂಗಾರ ಅದು ನಮ್ಮ ಜಾವ್ರಂಗೆ ಹುಟ್ಟಿರೋದೆಯಾ?
ಏ ನೋಡೋಕೆ ಜಾವ್ರನಾಗೆ ಅದೇ ಕಣಮ್ಮ, ಹುಸಿ ಚೆನ್ನಾಗಿಲ್ಲವು ಜಾವ್ರನ್ ಥರನೇ ಭಾಳ ಚೆನ್ನಾಗದೆ. ನೋಡ್ಬಿಟ್ಟು ಹುಸಿ ಖುಷಿ ಹಂಗಿಲ್ಲ, ಎಷ್ಟು ಚೆನ್ನಾಗದೆ ಅಂದು.
ವಾ ಚೆನ್ನಾಗಿದ್ದದ ಮಗ, ಹೆಂಗ ಬಿಡಪ್ಪ ತಗೆ, ಹೆಂಗೋ ಚೆನ್ನಾಗಿರ್ಲಿ ಬಿಡ ತಗೆ. ಅಯ್ಯೋ ನೋಡ್ಬೇಕು ಅನಿಸ್ತದಲ್ಲಪ್ಪ ಮಗಿನ, ನೋಡ್ಬೇಕು ಅನ್ನಿಸ್ತದಕ್ಕಲ್ಲ.
ಬಾ ಈಗೇನು ಮೆತ್ತ ಕರ್ಕೊಂಡೋಗಿ ತೋರಿಸ್ಕೊಟ್ಟನು ಗುಟ್ನಲ್ಲಿ.
ನಮ್ಮೂರು ಪಟೇಲಪ್ಪನ ಗೊತ್ತಾದ್ರೆ ಬಿಟ್ಟಾರ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅಯ್ಯನ್ ಗೊತ್ತಾದ್ರೆ ಮಾತ್ರ ಬಿಡಕ್ಕಿಲ್ಲ. ಕುಣ್ದು ಬಿಡ್ತಾನೆ ಮೇಲೆ, ಅವನು ಕುಣ್ದು ಬಿಡ್ತಾನೆ ಕಣಪ್ಪ, ನಿಂಗೆ ಗೊತ್ತಿಲ್ಲ.
ಆಯಿತು ಸುಮ್ಕಿರಮ್ಮ, ತಲೆ ಕೆಡ್ಸ್ಕೊಂಡು ನೀನು ಇಲ್ವಾ, ಸುಮ್ಮನಿರ್ ನೀನು, ಗುಟ್ನಲ್ಲಿ ಕರ್ಕೊಂಡು ಹೋಗ್ತೀನಂತೆ.
ಅಷ್ಟು ಮಾಡ್ಲ ಮಗ, ಯಾಕೋ ಕಣೆ ನನ್ನ ಮಗ ಕಣ್ಣಿಗೆ ಕಟ್ಟಂಗೆ ಅವನೇ ಕಣಪ್ಪ. ನನ್ನ ಮಗನ ಒಂದು ದಿವ್ಸ ಬಿಟ್ಟಿರ್ತಿದ್ದಿಲ್ಲ ನಾನು. ಏನು ಏತ್ನ್ಯಾಗ ಹೋಗೋದೆ ಕಣ್ಮಗ, ಏತ್ನ್ಯಾಗ ಹೋಗೋದೆ ಏನೋ ಎಂತ ಅನ್ಕೊಂಡು ಓದಿ ಏತ್ನೆ ಕಿಲಕಲ್ಲ. ಆವತ್ತು ಕೋಪದಲ್ಲಿ ಬಾವಿ ಒಳಗೆ ಇಟ್ಕೊಟ್ಬಿಟ್ಟು ಬೋದ್ಬಿಟ್ಟು ನನ್ನ ಮನೆ ಒಳಗೆ ಬೇಡ ಅಂದ್ಬಿಟ್ಟೆ. ಇವತ್ತು ನೆಮ್ಮದಿ ಇಲ್ದಂಗೆ ಆಗೋಗದೆ ಕಣ್ಮಗ. ಅಡುಗೆ ಮಾಡ್ಕೊ ಉಣ್ಣಕ್ಕೂ ಮನಸ್ಸಿಲ್ಲ. ಇರೋ ಒಬ್ಬ ಮಗನ ಕಳಿಸ್ಬಿಟ್ಟು ಇವತ್ತು ನಾನು ನೆಮ್ಮದಿಗಿರಕ್ಕಾಗದ್ಲ ಹೇಳು ನೀನೇ ಜೋರ. ಅಯ್ಯೋ ಅವನು ಹೋಗಿದಪ್ಪ, ಹೆಂಗಿದ್ದರು ಚೆನ್ನಾಗಿದ್ದಾರ? ಯಾವಾಗ ಹೆರಿಗೆ ಆಯಿತು?
ಅಯ್ಯೋ ನಾನು ನನಗೂ ಅಮ್ಮ ಇರೋಕ್ಕಾಗಲಿಲ್ಲ. ನೆನ್ನೆ ದಿವಸ ಹೋದೆ, ಹೋದರೆ ಹೋಗೋದಕ್ಕೆ ಕುತ್ಕೊಂಡು ಗಂಡು ಹೆಂಡ್ತಿ ಮಾತಾಡ್ತಾ ಕುಂತಿದ್ರು. ಅಷ್ಟೊತ್ತಿಗೆ ನಾನು ಹೋಗ್ಬಿಟ್ಟು ಮಾತಾಡಿಸ್ದೆ. ಅಷ್ಟೊತ್ತಿಗೆ ಅವನು ಬೇಜಾರು ಮಾಡ್ಕೊಂಡ, ನಮ್ಮವ್ವ ನಮ್ಮಪ್ಪನ ಬಿಟ್ಬಿಟ್ಟು ಬರೋ ಪರಿಸ್ಥಿತಿ ಆಯ್ತಲ್ಲ ಅಂತ. ಅವಳು ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ಕೊಂಡು ಸುಶೀಲ ಭಾಳ ಹೊಟ್ಟೆ ನೋವು ಅಂತ ಸಂಕಟ ಪಡ್ತಿದ್ಲು. ಅಷ್ಟೊತ್ತಿಗೆ ಅವಳು ಮನೆ ಪಕ್ಕದಲ್ಲಿರೋಕೆ ನಾನೇ ಕೂಡ ಕರ್ಕೊಬಂದೆ. ಕರ್ಕೊಬಂದು ಹೆರಿಗೆ ಆಯಿತು, ಗಂಡು ಮಗ ಆಯಿತು. ಒತ್ತಾರೆ ನಾನು ಒತ್ತಾರೆ ಗಂಟ ಅಲ್ಲೇ ಇದ್ದು.
ಹೆಂಗೋ ಬಿಡು ಮಗ, ಹೆಂಗೋ ಒಳ್ಳೇದಾಗದಲ್ಲ, ಹೆಂಗೋ ಮುಂಡೆ ತಗೋ, ಎಲ್ಲ ಚೆನ್ನಾಗಿರ್ಲಿ ಬಿಡು. ದರದ್ರು ಮುಂಡೆ ಇವತ್ತು ಕರ್ಕೊಂಡು ಓಡೋಗಳು, ಇವತ್ತು ಇಷ್ಟೆಲ್ಲ ಮಾಡ್ಕೊಳ್ಳೋಳು. ಮದುವೆಕ್ಕಿಂತ ಮುಂಚೆ ಹೊಂಟೋಗಿದ್ರೆ ಇಷ್ಟು ಸಮಸ್ಯೆನೇ ಇಲ್ವಲ್ಲ ಮಗ. ನಾವು ಸಾಲ ಸೋಲ ಮಾಡ್ಕೊಬಿಟ್ಟಕನಪ್ಪ ಎರಡನೇ ಮದುವೆ ಮಾಡೋಕ್ಕೆ ಜವ್ರಂಗೆ ಸಾಲ ಸೋಲ ಮಾಡ್ಕೊಂಡು ಕಷ್ಟಪಡ್ತಾ ಕುಂತೀವಿ, ಏನು ಮಾಡಿಯೇ?
ಅಮ್ಮ ಎಲ್ಲ ಹಣೆ ಬರ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಆಯ್ಕಿಲ್ಲ, ಸುಮ್ಮನಿರು, ಇನ್ನೊಂದು ಎರಡು ದಿವಸ ಬಿಟ್ಕೊಂಡು ಕರ್ಕೊಂಡು ಹೋಗ್ತೀನಿ ನೋಡಿ ಮತ್ತೆ.
ಇಲ್ಲ ಕತ್ ನಡಿಯಪ್ಪ, ಇವತ್ತೇ ಹೋಗೋದ ನಡಿ, ಕರ್ಕೊಂಡು ಹೋಗು. ನನ್ನ ಮಗನ ನೋಡ್ಬೇಕು, ನಡಿಯಪ್ಪ ಕರ್ಕೊಂಡು ನಡಿ.
ಹೋಗಾಯ್ತಾ ಸುಮ್ಕಿರಮ್ಮ.
ಇಲ್ಲ ಕಣ್ಜವ್ರೆ, ನಾನು ನನ್ನ ಮಗನ ನೋಡ್ಬೇಕು, ನಿಂದ ಅಮ್ಮಯ್ಯ ಬೇಜಾರು ಮಾಡ್ಕೊಬೇಡ, ಕರ್ಕೊಂಡು ನಡಿ.
ಓ ನೀನು ಬೇರೆ ಹಿಂಗೆ ಆಟ ಮಾಡ್ತೀಯಲ್ಲಮ್ಮ, ಸುಮ್ಮನಿರು. ನೋಡು ನಮ್ಮ ಊರವ್ರು ಯಾರು ನೋಡ್ಬಿಟ್ರೆ ನಮ್ಗೆ ತೊಂದರೆ ಆಗೋಯ್ತದೆ. ಪಟೇಲಪ್ಪರು ಹೇಳಿಲ್ವಾ ಹೋಗೋದು ನೋಡೋದು ಅವೆಲ್ಲ ಮಾಡಬಾರ್ದು ಅಂದ್ಬಿಟ್ಟು ಹಿಂಗೆ ನಾವು ಕಾನೂನು ಹಿಂಗೆ ತಪ್ಪಿದ್ರೆ ನಮ್ಗೆ ಬಿಟ್ಟಾರಮ್ಮ, ಆಮೇಲಿಂದ ಆಮೇಲೆ ನಾವು ಶಿಕ್ಷೆಗೆ ಒಳಗಾಗಬೇಕಾಯ್ತದೆ.
ದೇವ್ರಣ್ಣ ನಾನು ಯಾರು ಹೇಳಕ್ಕೆ ಹೋಗನೆ, ನಾನು ನಿಮ್ಮ ಅಯ್ಯನಿಗೂ ಹೇಳಕ್ಕಿಲ್ಲ, ನಮ್ಮ ಅಕ್ಕವ್ರ ಹೋಗ್ತೀನಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಬರ್ತೀನಿ. ಕರ್ಕೊಂಡು ತೋರಿಸ್ಬಿಡು ಮಗನೇ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ. ಅಲ್ಲಿ ಬೇರೆ ಗಂಡು ಮಗ ಆಗದೆ ಅಂತಿದ್ದೀಯಲ್ಲಪ್ಪ, ನಾನು ಎಷ್ಟೋ ದಿವಸ ತಗೊಂಡೋಗಿ ತಗೊಂಡೋಗಿ ಅದು ಇದೆಲ್ಲ ಮಾಡ್ಕೊಟ್ಟಿದ್ದೆ ಕಣ, ಅಡುಗೆ ಎಲ್ಲ ತಗೊಂಡೋಗಿ ಕೊಟ್ಟಿದ್ದೆ, ವಡೆ ಒಬ್ಬಿಟ್ಟು ಎಲ್ಲನೂ ಬೇಕಾದ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟಿದ್ದೆ. ಹೆಂಗೋ ಚೆನ್ನಾಗಿರ್ಲಿ ಕಣ್ ಮಗ.
ಏನಿಲ್ಲ, ಅವರು ಪಟೇಲ್ರ ಮನೇಲಿ ಕೆಲಸ ಸೇರ್ಕೊಂಡನಲ್ಲ, ಅವರು ಭಾಳ ಒಳ್ಳೆ ಜನನೀಯ, ಚೆನ್ನಾಗಿ ನೋಡ್ಕೋತಾರೆ.
ಹೆಂಗೋ ನನ್ನ ಮಗ ಚೆನ್ನಾಗಿರ್ಲಿ, ಕೆಲಸ ಸೇರ್ಕೊಂಡನೆ ಇರೋನೊಬ್ಬ ಮಗ ಅಂದ್ಬಿಟ್ಟು ನಾವು ಉಗುರ್ಕೊಂಡು ಮಣ್ಣು ಹಾಕ್ದಂಗೆ ಸಾಕಿದ ಕಣಪ್ಪ. ಇವತ್ತು ಅವಳು ಸವಾಸ ಮಾಡಿ ನನ್ನ ಮಗ ಅದ್ಗೆಟ್ಟು ಹೋದಕ್ಕಲ್ಲ ಮಗ.
ಅಯ್ಯೋ ಅಮ್ಮ, ಹಣೆ ಬರ ಯಾರು ಹಣೆ ಬರಕ್ಕೆ ಯಾರು ಹಣೆ ಹೇಳು, ಸುಮ್ಮನಿರಮ್ಮ, ಅವೆಲ್ಲನೂ ಯೋಚನೆ ಮಾಡೋಕೆ ಹೋಗ್ಬೇಡ ನೀನು, ಚೆನ್ನಾಗಿರ್ತಾನೆ ಸುಮ್ಮನಿರಮ್ಮ ನೀನು.
ಏನಪ್ಪ ಹೆಂಗೋ ಚೆನ್ನಾಗಿರ್ಲಿ ಅಂತಾನೆ ಅಲ್ವ ಮಗನೇ ನಾನು ಕೇಳ್ಕೊಳ್ಳೋದು, ಚೆನ್ನಾಗಿರ್ಲಿ ಅಂತಾನೆ ತಾನೇ.
ಚೆನ್ನಾಗಿರ್ತಾನೆ, ಏನು ಯೋಚನೆ ಮಾಡೋಕೆ ಹೋಗ್ಬೇಡ, ಸುಮ್ಮನಿರಮ್ಮ. ಅವನೇ ಅಂದ್ಬಿಟ್ಟು ಹೇಳ್ ಕಳಿಸ್ತಾ, ನಮ್ಮ ಅವ್ವಂಗೆ ಹೇಳು, ನಮ್ಮ ಅವ್ವ ಯೋಚನೆ ಮಾಡೋದು ಜಾಸ್ತಿ, ಅವತ್ತೇನೋ ಕೋಪಕ್ಕೆ ಹೆಂಗೆ ಬೋದ್ಬಿಟ್ಟಿರ್ತಾಳೆ, ಈಗ ಕೊರಗ್ತಾ ಕುಂತಿರ್ತಾಳೆ ನಮ್ಮ ಅವ್ವ ಅಂದ್ಬಿಟ್ಟು ಹೇಳ್ದ.
ಏನು ಮಾಡಿ ಮಗನೇ, ಏನು ಮಾಡಿ, ಮನೇಲಿ ನೆಮ್ಮದಿಲ್ದಂಗೆ ಆಗೋಗದೆ. ಕರ್ಕೊಂಡು ಹೋಗಪ್ಪ ನಡಿ, ಕರ್ಕೊಂಡು ಹೋಗು ನನ್ನ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ ನಿಂದ ಅಮ್ಮಗೆ ಕರ್ಕ ನಡಿ.
ಅಮ್ಮ ನಾನು ನೀನು ಜೊತೆಲಿ ಹೋಗೋದು ನೋಡಿದ್ರೆ ಭಾಳ ತೊಂದರೆ ಆಯ್ತದೆ, ಸರಿಯಾ? ನೀನು ಬಾ, ನೀನು ಸಪ್ರೇಟಾಗಿ ಹೋಗ್ಬೇಕು, ನಾನು ಸಪ್ರೇಟಾಗಿ ಹೋಗ್ಬೇಕು, ಸರಿಯಾ?
ಹೆಂಗೋ ಬಿಡಪ್ಪ, ನನ್ನ ಸೊಸೆದ ಗಂಡು ಮಗಿನೇ ಎತ್ತಿ ಕೊಟ್ಟಿದ್ದಾಳ, ನನ್ನ ಮಗ ನೋಟದ ಎಂತೆದದು ಎಂತೆದದು ಅಂತಿದೆ, ಅದನ್ನಾರು ನೋಡಿ ಕಣ್ ತುಂಬಿಸ್ಕೊತೀನಿ ಅತ್ತಾಗೆ. ಇನ್ನೇನು ಹೆಂಗೋ ಅವಳು ಕೂಡಲೇ ಕಾಲ ಕಳೀಲಿ ಬಿಡು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ.
ಅಮ್ಮ ಅವ್ರು ದೂರ ಆಯ್ಕಿಲ್ಲ ಕಣಮ್ಮ, ಅವರು ಭಾಳ ಇಷ್ಟಪಟ್ಬಿಟ್ಟು ಮದುವೆ ಆಗಿರೋದು. ನೋಡು ಋಣ ಸಂಬಂಧ ಹೆಂಗದೆ ಅಂದರೆ, ನೀವು ಎರಡನೇ ಮದುವೆಲಿ ಜವ್ರಂಗೆ ಎರಡನೇ ಮದುವೆನೂ ಮಾಡಿದ್ರಿ, ಆದರೆ ಅಲ್ಲೂ ಹೊಂದ್ಕೊಳ್ಳಿಲ್ಲ ಅವರು. ಯಾಕೆ ಹೇಳು, ಇವರಿಬ್ರು ಹಣೆ ಬರೋ ಗಟ್ಟಿಯಾಗದಲ್ಲ, ಇವರಿಬ್ರು ಚೆನ್ನಾಗಿರ್ಬೇಕಲ್ಲ ಅದಕ್ಕೆ.
ನಿಜ ಕಣ್ಮಗ, ಅದು ನಿಜವೇ ನೀನು ಹೇಳ್ತಿರೋ ಮಾತು.
ಸರಿ ಕಡೆ ಮೇಲೆ ಬಾ ನೀನು ಅಲ್ಲಿಗೆ, ಎಲ್ಲಿಗೆ ಗೊತ್ತಾ, ಕಾವಲೇರಿ ಮೇಲೆ ಬಾ ನೀನು, ನಾನು ಹಿಂಗೆ ಬರ್ತೀನಿ, ಇಬ್ಬರು ಹೋಗ್ಕಾಯ್ತದೆ. ಇಲ್ಲಿ ನಮ್ಮೂರು ಜನ ನೋಡಿದ್ರೆ ತಪ್ಪು ತಿಳ್ಕೊತಾರೆ, ಜನ ಗೊತ್ತಲ್ಲ ನಾನು ಜವ್ರನ ಸ್ನೇಹಿತ ಅಂತ, ಆಮೇಲಿಂದ ತೊಂದರೆ ಆಗ್ಬಿಟ್ಟದು.
ಸರಿ ಆಯಿತು, ನಾನು ಮಧ್ಯಾಹ್ನ ಮೇಲೆ ಬರ್ತೀನಿ, ನೀನು ನಡೀತೇರು.
ಸರಿ ಕಣಮ್ಮ, ಆಯಿತು ಬಾ.
ಬಾ ಮಗ, ಒಂಚೂರು ಊಟನಾದ್ರು ಮಾಡಿ ಬಾ.
ಹೋಗು, ನೀನು ಮಾಡೋಕೆ ಮೊದಲು ಊಟವ ಮಕ್ಕಳೆಲ್ಲ ಇಳಿಬಿಟ್ಕೊಬೇಡ, ಅವ್ನಿಗೇನು ಹಾಕಿದ್ರೆ ಚೆನ್ನಾಗಿ ಅವನೇ ಕತ್ ಹೋಗಮ್ಮ, ತಲೆಗೆಡ್ಸ್ಕೊಬೇಡ.
ಸರಿ ಕಣಪ್ಪ, ಆಯಿತು ಆಯಿತು, ಊಟ ಮಾಡ್ತೀನಿ. ಸಿಹಿಯ ಸುದ್ದಿ ಹೇಳ್ದಲ್ಲ, ಊಟ ಮಾಡ್ತೀನಿ ಕಣಪ್ಪ. ಈಗ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.